ಹಲೋ ಫ್ರೆಂಡ್, ನನಗೆ ನನ್ನ ಫ್ರೆಂಡ್ ಒಬ್ಬರು ಅವ್ರ ಮಗಳದ್ದು ಅಳತೆ ಇದು ಕುರ್ತಾ ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿದೆ ಇದು. ಸಿಂಪಲ್ ಆಗಿದೆ ಬಟ್ ಚೆನ್ನಾಗಿ ಹೊಲ್ದಿದ್ದಾರೆ. ಇದು ಇದರ ಅಳತೆಗೆ ಬೇರೆದು ರಿಪೇರಿ ಮಾಡಬೇಕು ಅಂತ ಕಳಿಸಿದ್ರು. ಅವಕ್ಕೆ ಅವೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಒಂದು ಬ್ಲ್ಯಾಕು ಮತ್ತು ಇದು ಬ್ಲ್ಯಾಕೆ ಡಿಸೈನ್ ಇದೆ. ಒಂದು ನಿಮಗೆ ತೋರಿಸ್ತೀನಿ. ಇದು ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ. ಇದು ನೋಡ್ತಾ ಇದ್ದೀರಲ್ಲ, ಈ ಕುರ್ತಾ ಅಲ್ಲಿ ಕಾಲರ್ ಹೊಲಿದ್ಬಿಟ್ಟು ಮತ್ತು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಮಧ್ಯದಲ್ಲಿ ಕಟ್ಟು ಬಂದು ಮತ್ತು ಇಲ್ಲೆಲ್ಲ ಬಟನ್ಸ್ ಹಾಕಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನನ್ನ ಮಗಳು ಹೇಳ್ತಿದ್ದಾಳೆ ಈ ಥರ ಹೊಲಿ ಅಂತ. ಇವಾಗ ಹೊಲಿದ್ಬಿಟ್ಟು ನಾನು ನೋಡಬೇಕು. ನಾಳೆ ಶನಿವಾರ ಆಗಿರೋದ್ರಿಂದ ನನಗೆ ರಜಾ ಆಫೀಸು. ನೋಡಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಮಾಡಿದ್ದಾರೆ ಅಂತ, ತುಂಬಾ ಚೆನ್ನಾಗಿದೆ ಇದು. ಈ ಥರ ಮಾಡಿಟ್ಟಿದ್ದಾರೆ. ಈ ಥರ ಹೊಲಿದು ನೋಡ್ಬೇಕು ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದಿದೆಯಲ್ವಾ, ಆರ್ಮ್ ಹೋಲ್ಗಿಂತ ಒಂದು 7 ಇಂಚಸ್ಸು, 7 ಇಂಚಸ್ಸು ಡೌನ್ ಇದೆ ಇದು. ನೆಕ್ಸ್ಟು ಇದು ಬಂದು ತಾಯಿದು ಮಾಡಿದ್ದೀನಿ. ಇದು ಸ್ವಲ್ಪ ಅವ್ರಿಗೆ ಟೈಟ್ ಮಾಡಬೇಕಾಗಿತ್ತು, ಮಾಡಿದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಇದು. ಇನ್ನು ಮಿಕ್ಕಿರೋದು ನೈಟಿ. ಇದು ನೈಟಿ ಒಂದು ಕೆಳಗಡೆಗೆ ಮತ್ತು ಮೇಲೆ ಎಲ್ಲ ಸ್ಟಿಚ್ ಹಾಕಬೇಕಾಗಿತ್ತು. ಇನ್ನೊಂದು ಬಂದು ಒಂದು ಜಾಕೆಟ್ ಥರದ್ದು. ಇದು ಅಷ್ಟೇ ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ, ನಂಗೆ ತುಂಬ ಇಷ್ಟ ಆಯಿತು. The way ಅವ್ರು ಸ್ಟಿಚ್ ಮಾಡಿರೋದು, the quality ಇಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಒಳ್ಳೆ ಬಟ್ಟೆ ಕೂಡ. ಇದಂತೂ ನಮಗೆ ನಾನು ಆಗಲೇ ಹೇಳ್ದಂಗೆ ಇದು ತುಂಬ ಇಷ್ಟ ಆಯಿತು. ಈ ಥರ ನನ್ನ ಮಗಳಿಗೆ ಹೊಲಿಬೇಕು ನಾಳೆ. ಅಷ್ಟೇ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ. ಬಾಯ್.